ಸಹಕಾರ ರಂಗದಲ್ಲಿ ನಾವು ನೋಡ್ದಂಗೆನೆ ಸರ್ಕಾರ ಯಾವ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆಯೋ, ಸಮಾಜದ ಕಟ್ಟ ಕಡೆ ಪ್ರಜೆಗೆ ಸರ್ಕಾರ ಯಾವ ತರದಲ್ಲಿ ಸಬಲೀಕರಣ ಮಾಡಬೇಕು, ಶಕ್ತಿ ತುಂಬಬೇಕನ್ನಂತ ಒಂದು ಉದ್ದೇಶನ ಸರ್ಕಾರ ಯಾವ ತರ ಇಟ್ಕೊಂಡಿದೆ, ಅದೇ ತರದಲ್ಲಿ ಸಹಕಾರ ಆಯೋಗದಲ್ಲಿ ಕೂಡ ಯಾವ ತರದಲ್ಲಿ ಸಮಾಜದ ಕಟ್ಟಕಡೆ ಪ್ರಜೆಗೆ, ಯಾಕಂದ್ರೆ ಸಮಾಜದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಸರಿಯಾಗಿರ್ಬೇಕು, ಸದೃಢವಾಗಿರ್ಬೇಕು ಅಂತಂದ್ರೆ ನಮ್ಮ ಆರ್ಥಿಕ ಸ್ಥಿತಿಗತಿಗಳು ಚೆನ್ನಾಗಿರ್ಬೇಕು. ನಮ್ಮ ಆರ್ಥಿಕ ಸ್ಥಿತಿಗತಿಗಳು ಯಾವ ಚೆನ್ನಾಗಾಯ್ತು, ಇವತ್ತೊಂದು ಬೆಳೆ ಇಡಬೇಕಾಗ್ಲಿ, ಇವತ್ತೊಂದು ಕಾರ್ ಕೊಂಡ್ಕೋಬೇಕಾಗ್ಲಿ, ಇವತ್ತು ಮನೆಗೆ ರಾಸುಗಳು ಕೊಂಡ್ಕೋಬೇಕಾಗ್ಲಿ, ಮನೆ ಕಟ್ಟಬೇಕಾಗ್ಲಿ, ಏನ್ ಮಾಡ್ಬೇಕಾದ್ರೂ ಕೂಡ ಆರ್ಥಿಕ ನೆರವಿಲ್ಲದೆ ಯಾವುದೋ ಒಂದು ಮಾಡಕ್ ಸಾಧನೆ ಇಲ್ಲ. ಆದ್ರಿಂದ ಸರ್ಕಾರ ಯಾವ ತರದಲ್ಲಿ ಕಟ್ಟ ಕಡೆ ಪ್ರಜೆಗೆ ಶಕ್ತಿ ತುಂಬಂತ ಕೆಲಸ ಮಾಡ್ತಾ ಇದೆಯೋ, ಅದೇ ರೀತಿಯಲ್ಲಿ ಸಹಕಾರ ರಂಗದಲ್ಲಿ ಕೂಡ ಸಮಾಜದ ಕಟ್ಟ ಕಡೆ ಪ್ರಜೆಗೆ ಶಕ್ತಿ ತುಂಬಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು SFCS ಅಲ್ಲಿ ಸುಮಾರು 6,000 ಸದಸ್ಯರುಗಳಂತಂದ್ರೆ 6,000 ಸದಸ್ಯರುಗಳೆಲ್ಲ 6,000 ಕುಟುಂಬಗಳಿಗೆ ನೇರವಾಗಿ ಸಹಾಯ ಮಾಡಂತ ಯಾವ್ದಾದ್ರು ಒಂದು ಸಂಘ ಇದ್ರೆ ಅದು ಸೂಲಿಬೆಲೆ SFCS ಅಂತೇಳಿ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾವು ಹೇಳ್ಕೋಬಹುದು. ಇವತ್ತು ಈ ಬಾರಿ ಸುಮಾರು 60 ಲಕ್ಷ ರೂಪಾಯಿಗಳ ಒಂದು ಲಾಭಾಂಶನ ಕೂಡ ಇವತ್ತು ಸಂಘ ಸಾಧನೆ ಮಾಡಿದೆ. ಅದಕ್ಕೂ ಕೂಡ ನಾನು ಸಂಘದ ಎಲ್ಲ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಸಿಬ್ಬಂದಿ ವರ್ಗದವ್ರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಮತ್ತೆ ಇವತ್ತು ಏನ್ ನಮ್ಮ ಸಹಕಾರ ರಂಗದಲ್ಲಿ ನಿನ್ನೆ ತಾನೇ ನಮ್ಮ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಸನ್ಮಾನ್ಯ ಸಿದ್ದರಾಮಣ್ಣವರು, DK Shivakumar ಅಣ್ಣವರ ಉದ್ದೇಶಗಳೇನಿರ್ಬೋದು, ಸಮಾಜದಲ್ಲಿ ಎಲ್ಲರೂ ಕೂಡ ಸಹಕಾರಿ ಸಂಘಗಳಲ್ಲಿ ಭಾಗವಹಿಸಬೇಕು, ಅವ್ರ ಪಾಲ್ದಾರಿಕೆ ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಮಹಿಳೆಯರಿಗಾಗಿರ್ಬೋದು, ಪರಿಶಿಷ್ಟ ಜಾತಿಗಳಿಗಾಗಿರ್ಬೋದು, ಪರಿಶಿಷ್ಟ ಪಂಗಡಗಳಿಗಾಗಿರ್ಬೋದು, ಎಲ್ಲರಿಗೂ ಕೂಡ ಈ ಒಂದು ಸಹಕಾರ ಇಲಾಖೆಯಲ್ಲಿ ಅವ್ರಿಗೆ ಅವಕಾಶಗಳು ಸಿಗ್ಬೇಕು ಅಂತೇಳಿ ಒಂದು ದೊಡ್ಡ ಬದಲಾವಣೆಯನ್ನ ತಂದಿರತಕ್ಕಂಥದ್ದು ಕೂಡ ನಮ್ಮ ಸರ್ಕಾರದ ವತಿಯಿಂದ ನಾವು ನೋಡಿದೀವಿ. ಬಂಧುಗಳೇ, ಸಹಕಾರಿ ಇಲಾಖೆ ಬಗ್ಗೆ ಮಾತಾಡಕ್ಕೋಸ್ಕರ ಸಾಕಷ್ಟು ಹಿರಿಯರಿದ್ದಾರೆ. ನಮ್ಮ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಾರೆ. ಹೆಚ್ಚಿನ ಬೆಳಕನ್ನ ಅವರು ಚೆಲ್ತಾರೆ. ಆದ್ರೆ ಈ ಬಾರಿ ನಮ್ಮ ತಾಲೂಕಿಗೆ BDCC bank ವತಿಯಿಂದ ಸುಮಾರು 6 ಕೋಟಿ ರೂಪಾಯಿಗಳ ಹಣನ, 8 ಕೋಟಿ ರೂಪಾಯಿಗಳ ಹಣನ ಇವತ್ತು 0 ಬಡ್ಡಿಯ ದರದಲ್ಲಿ ಹೊಸಕೋಟೆ ತಾಲೂಕು ಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ಕೀರ್ತಿ ಇವತ್ತು ಅವ್ರಿಗೆ ಸಲ್ಲಬೇಕಾದ್ರೆ, ಆದ್ರಿಂದ ಅವ್ರಿಗೆ ಅಭಿನಂದನೆಗಳನ್ನ ಈ ಒಂದು ಸಂದರ್ಭದಲ್ಲಿ ಕೋರ್ತಾ, ಇವತ್ತು ಸೂಲಿಬೆಲೆ ಭಾಗದಲ್ಲಿ ಯಾವ್ಯಾವ ಅಭಿವೃದ್ಧಿಗಳಂದ್ರೆ ಇವತ್ತು ತಂದೆಯವರು ಹೇಳ್ದಂಗೆ ಗೋಪಾಲಣ್ಣವರು ಹಾಕಿರ್ತಕ್ಕಂಥ ಒಂದು ಭದ್ರವಾದಂತ ಅಡಿಪಾಯ ಈ ಒಂದು ಹೋಬಳಿ ಅಭಿವೃದ್ಧಿಗೆ. ಸತೀಶ್ ಅಣ್ಣವರು ನಿರಂತರವಾಗಿ ಏನ್ ಈ ಭಾಗಗಳಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತ ಹೋರಾಟ ಮಾಡ್ತಾರೆ, ಅವರು ಮತ್ತೆ ನಾರಾಯಣಗೌಡರು ಕೇಳ್ಕೊಂಡಿರ್ತಕ್ಕಂಥ ಬೇಡಿಕೆಗಳ ಆಧಾರದ ಮೇಲೆ ಇವತ್ತು ನಮ್ಮ ಸೂಲ್ಬೆಲೆಯಲ್ಲಿರ್ತಕ್ಕಂಥ ಏನ್ ಮೊರಾರ್ಜಿ ದೇಸಾಯಿ ಶಾಲೆ ಇದೆ, ಸುಮಾರು 3 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆನ ಅಭಿವೃದ್ಧಿ ಮಾಡಂತ ಕೆಲಸನ ಇವತ್ತು ನಾವು ಈ ಭಾಗದಲ್ಲಿರ್ತಕ್ಕಂಥವ್ರಿಗೆ ಮಾಡ್ಕೊಟ್ಟಿದೀವಿ. ಅದೇ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡಬೇಕು ಅನ್ನೋಂಥದ್ರಲ್ಲಿ ನಮ್ಮ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಫಸ್ಟ್ ಗ್ರೇಡ್ ಕಾಲೇಜ್ ಇರ್ತಕ್ಕಂಥ ಡಿಗ್ರಿ ಕಾಲೇಜ್ಗೆ ಅಭಿವೃದ್ಧಿ ಮಾಡಬೇಕು, ಮೂಲ ಸೌಕರ್ಯಗಳು ಇದಕ್ಕೆ ಕೊಡಬೇಕು ಅಂತೇಳಿ ಸುಮಾರು ದಿನದಿಂದ ಹಿಂದೆ ಇದ್ದಂತ ಶಾಸಕರುಗಳು ಏನಿದ್ದನ್ನ ಮರ್ತಿದ್ರೋ ಅದಕ್ಕೆ ಮತ್ತೊಮ್ಮೆ ಚೈತನ್ಯನ ತುಂಬಬೇಕು ಅಂತ ಒಂದು ನಿಟ್ಟಿನಲ್ಲಿ ಸುಮಾರು 3.5-4 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜ್ಗೂ ಕೂಡ ಹೊಸ ಕೊಠಡಿಗಳು, ಲ್ಯಾಬು, ಮೀಟಿಂಗ್ ಹಾಲ್ಗಳನ್ನೆಲ್ಲಾನು ಕೂಡ ಇವತ್ತು ನಿರ್ಮಾಣ ಮಾಡಿ 4 ಕೋಟಿ ರೂಪಾಯಿಯಲ್ಲಿ ಡಿಗ್ರಿ ಕಾಲೇಜಿನ ಅಭಿವೃದ್ಧಿ ಮಾಡಿ, ಅದ್ರ ಜೊತೆಗೆ ನಮ್ಮ ಅಲ್ಪಸಂಖ್ಯಾತರ ಜನಸಂಖ್ಯೆ ಏನ್ ನಮ್ಮ ಸೂಲಿಬೆಲೆ ಟೌನ್ ಅಲ್ಲಿ ಜಾಸ್ತಿ ಇದೆ ಅಂತೇಳಿ ಏನ್ ನಮ್ಮ ಅಲ್ಲಿರ್ತಕ್ಕಂಥ APJ Abdul Kalam ಅವರ ವಸತಿ ಶಾಲೆ ಇದೆ, ಆ ವಸತಿ ಶಾಲೆಯಲ್ಲಿ 10ನೇ ತರಗತಿವರೆಗೂ ನಡೀತಾ ಇದ್ದು PUC ಕೂಡ ಮಾಡಬೇಕು ಅಂತೇಳಿ ಸುಮಾರು 9 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ PUCಗೂ ಕೂಡ ಒಂದು ಹೊಸ ಬ್ಲಾಕ್ ನ ಮಾಡಂತ ಕೆಲಸನ ಇವತ್ತು ನಾವು APJ Abdul Kalam ಕಾಲೇಜ್ಗೂ ಕೂಡ ನಾವು ಮಾಡಿರ್ತಕ್ಕಂಥದ್ದು ಈ ಸೂಲಿಬೆಲೆ ಹೋಬಳಿಗೆ. ಅದೇ ರೀತಿಯಲ್ಲಿ ಮತ್ತೊಂದು ಯೋಜನೆ ಇಟ್ಕೊಂಡು ಸನ್ಮಾನ್ಯ BN ಬಚ್ಚೇಗೌಡರು ಅವರು MP ಆಗಿದ್ದಂತ ಸಂದರ್ಭದಲ್ಲಿ ಕೇಂದ್ರೀಯ ವಿದ್ಯಾಲಯಗಳಂತೇಳಿ ರಾಷ್ಟ್ರ ಮಟ್ಟದ ಒಂದು ಶಾಲೆಗಳಿವೆ. ಆ ಶಾಲೆಯ ಒಂದು ಶಾಖೆ ಕೇಂದ್ರೀಯ ವಿದ್ಯಾಲಯ ಒಂದು ಬ್ರಾಂಚ್ ನ ಇವತ್ತಿಲ್ಲಿ ಸೂಲ್ಬೆಲೆಯಲ್ಲಿ ಪ್ರಾರಂಭ ಮಾಡಕ್ಕೆ ಏನೇನೆಲ್ಲ ಕೆಲಸ ಮಾಡಬೇಕೋ ಅದಕ್ಕೂ ಕೂಡ ಸಂಪೂರ್ಣವಾದಂತ ಶ್ರಮನ ಈ ಸಂದರ್ಭದಲ್ಲಿ ಆಗ್ತಾ ಇದ್ದೀನಿ ಅಂತೇಳಿ ತಮ್ಗೆ ಆಶ್ವಾಸನೆಯನ್ನ ಕೊಟ್ಟು ಸೂಲಿಬೆಲೆ ಹೋಬಳಿಗೆ ಒಂದು ಕೇಂದ್ರೀಯ ವಿದ್ಯಾಲಯ ಶಾಲೆನೂ ಕೂಡ ತಂದ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟು, ಇವತ್ತು ಅದ್ರ ಜೊತೆಗೆ ಇಲ್ಲೇ ಏನ್ ನಮ್ಮ KEB ಇದೆ, KEB ಪಕ್ಕದಲ್ಲೇನೆ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ನೂತನವಾದಂತ ಒಂದು ವಸತಿ ಗೃಹನ ಮಾಡೋಕ್ಕೋಸ್ಕರ, ಹಾಸ್ಟೆಲ್ನ ನಿರ್ಮಾಣ ಮಾಡೋಕ್ಕೋಸ್ಕರ ಅಲ್ಲಿ ನಾವು ರೆಡಿ ಮಾಡ್ಕೊಂಡಿದೀವಿ. ಸುಮಾರು ಒಂದು 10 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಹಾಸ್ಟೆಲ್ನ ನಿರ್ಮಾಣ ಕಾರ್ಯಕ್ರಮನೂ ಕೂಡ ಅತಿ ಶೀಘ್ರವಾಗಿ ಪ್ರಾರಂಭ ಮಾಡಿಕೊಡ್ತೀನಿ ಅಂತೇಳಿ ತಮಗೆ ಆಶ್ವಾಸನೆಯನ್ನ ಕೊಡ್ತಾ, ಇವತ್ತಿಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ರೈತಾಪಿ ವರ್ಗದ ಜನ ಏನ್ ಬಂದಿದ್ರೆ ರೈತರಿಗೆ ಅನುಕೂಲ ಆಗ್ಬೇಕು, ನಮ್ಮ ಭಾಗದಲ್ಲಿ ಅಂತರ್ಜಲ ವೃದ್ಧಿ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ, ಕೆರೆಗಳಿಗೆ ನೀರು ತುಂಬಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಸೂಲಿಬೆಲೆ ನಂದಗುಡಿ ಹೋಬಳಿಯಲ್ಲಿರ್ತಕ್ಕಂಥ ಸುಮಾರು 55 ಕೆರೆಗಳಿಗೆ 140 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸಣ್ಣ ನೀರಾವರಿ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕಾರ್ಯಕ್ರಮ ಈಗಾಗಲೇ ಟೆಂಡರ್ ಆಗಿದೆ. ಇನ್ನೊಂದ್ 2-3 ವಾರದಲ್ಲಿ ಟೆಂಡರ್ ಮುಗಿಯುತ್ತೆ. ಬರ ತಿಂಗಳಲ್ಲಿ ಭೂಮಿ ಪೂಜೆ ಮಾಡಿ ಒಂದ್ ವರ್ಷದೊಳಗಡೆ ಇಲ್ಲಿ ಭಾಗದಲ್ಲಿರ್ತಕ್ಕಂಥ ಕೆರೆಗಳಿಗೆಲ್ಲ ಕೂಡ ನೀರ್ ತುಂಬಿಸಂತ ಕೆಲಸನ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆನ ತಮ್ಗೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಬರೀ ನಾವು ಕೆರೆ ತುಂಬಿಸಿ ಅಂತರ್ಜಲನ ವೃದ್ಧಿ ಮಾಡಂತದ್ದಲ್ಲ, ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಎತ್ತಿನೊಳೆಯ ಕುಡಿಯ ನೀರ್ನ ನಮ್ ಕೆರೆಗಳಿಗೆ ತುಂಬಿಸಿ RDPR ಸಚಿವರು, ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರು ನಮ್ಗೆ ಆಶ್ವಾಸನೆ ಕೊಟ್ಟವ್ರೆ, ಸುಮಾರು 450 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮಲ್ಟಿ ವಿಲೇಜ್ ಡ್ರಿಂಕಿಂಗ್ ವಾಟರ್ ಅಂದ್ರೆ ಹಲವಾರು ಗ್ರಾಮಗಳನ್ನ ಸೇರಿಸಿ ಕುಡಿಯ ನೀರು ಯೋಜನೆನ 450 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮೊದಲನೇ ತಾಲೂಕಲ್ಲಿ ಯಾವ್ದಾದ್ರು ತಗೊಳ್ಳೋದಾದ್ರೆ ಹೊಸಕೋಟೆ ತಾಲೂಕಾಗಿ ತಗೋತೀವಂತ ಆಶ್ವಾಸನೆಯನ್ನ ಕೊಟ್ಟಿರೋದ್ರಿಂದ MVS scheme ಅಲ್ಲಿ ಬೇರೆ ಬೇರೆ ಗ್ರಾಮಗಳಿಗೂ ಕೂಡ ಕುಡಿಯೋ ನೀರಿನ ಯೋಜನೆಯನ್ನ ಕಲ್ಪಿಸ್ಕೊಡ್ತೀವಿ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ, ಇವತ್ತೀಗಾಗ್ಲೇನೆ ತಂದೆಯವರು ಹೇಳಿದ್ದಾರೆ, ಈ ಎಲ್ಲಾ ಕೆಲಸಗಳು ಮಾಡ್ಬೇಕಂತಂದ್ರೆ, ಈ ಎಲ್ಲ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ನಿರಂತರವಾಗಿ ತಾವು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಮತಗಳ ಆಶೀರ್ವಾದ ಕೊಟ್ಟು ತಮ್ಮ ಸೇವೆ ಮಾಡಕ್ ಅವಕಾಶ ಏನ್ ಮಾಡ್ಕೊಟ್ಟಿದ್ದೀರಾ, ತಮ್ಗೆ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ನಾನು ಕೋರ್ತಾ ಇದ್ದೀನಿ. 3 ತಲೆಮಾರುಗಳಿಂದ ನಾವು ನಿಮ್ ಜೊತೆ, ನೀವು ನಮ್ ಜೊತೆಯಿಂದ ಒಡನಾಟ ಇಟ್ಕೊಂಡು ನಾವೆಲ್ಲರೂ ಕೂಡ ನಮ್ಮಲ್ಲಿ ವಿಜಯಣ್ಣ ರಾಜಕೀಯ ಅಲ್ಲ, ಕುಟುಂಬದ ಸದಸ್ಯರಾಗಿ ಯಾರಾದ್ರೂ ಕೂಡ ನಮ್ಮ ಮನೆಗೆ ಬಂದ್ರೆ ಅವ್ರ ಪೂರ್ತಿ ಫ್ಯಾಮಿಲಿ ಟ್ರೀ ಹಿಸ್ಟ್ರಿ ನಮ್ಮ ಹತ್ರ ಇರ್ತದೆ. ಅವ್ರ ತಾತನ ಯಾರು, ಅವ್ರ ತಂದೆ ಯಾರು, ಮಗನ ಯಾರು ಅಂತ ಹೇಳಿ ಒಂದ್ 2-3 ತಲೆಮಾರುಗಳ ಒಂದು ಸಂಪರ್ಕನ ನಾವ್ ಇಟ್ಕೊಂಡಿಲ್ಲಿ ರಾಜಕಾರಣನ ಮಾಡ್ಕೊಂಡು ಜನರ ಸೇವೆಯಲ್ಲಿ ನಾವಿವತ್ತು ಮಾಡ್ಕೊಂತಾ ಬಂದಿದೀವಿ. ಮುಂದಿನ ದಿನಗಳಲ್ಲೂ ಕೂಡ ಅದೇ ರೀತಿಯಲ್ಲಿ ಸತತವಾಗಿ ನಾವು ನಿಮ್ ಜೊತೆ ಇದ್ಕೊಂಡು, ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆ ಆಯ್ತು. ಸಭೆಯಾಗಿ ತಾಲೂಕಿಗೆ ಬೇಕಾದಂತ ಪ್ರಮುಖವಾದಂತ ಅಭಿವೃದ್ಧಿಗಳು ಏನ್ ಬೇಕು ಅಂತ ಕೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳು. 50 ಕೋಟಿಗೆ ಅಭಿವೃದ್ಧಿ ಪಟ್ಟಿನ ಅವ್ರಿಗೆ ಸಲ್ಲಿಸಿದೀವಿ. 50 ಕೋಟಿ ಅಲ್ಲದೆ ಪ್ರಮುಖವಾಗಿ ನಿಮ್ಗೆ ಏನ್ ಬೇಕಾಗಿದೆ ಅಂತ ಕೇಳಿದಾಗ ನಾವು ಅವ್ರಿಗೆ ಹೇಳಿದಂಥದ್ದು, ಏರ್ಪೋರ್ಟ್ ಇಂದ ಹಿಡಿದು ಸೂಲಿಬೆಲೆ ಮಾರ್ಗವಾಗಿ ಶಿವನಾಪುರ ಕ್ರಾಸ್ ತೊರ್ನಳ್ಳಿ ದಿನ್ನೆ ಮಾಲೂರು ಮಾಸ್ತಿವರೆಗೂ ನಮ್ಗೊಂದು ಸ್ಟೇಟ್ ಹೈವೇ ಮಾಡ್ಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದಾಗ ಅತ್ಯಂತ ಸಂತೋಷದಿಂದ ಮಾಡ್ಕೊಡ್ತೀನಿ ಈ ರೋಡ್ ಅಂತ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರ ಸರ್ವೆ ಆಗಿ ಏರ್ಪೋರ್ಟ್ ಇಂದ ಹಿಡಿದು ಮಾಸ್ತಿವರೆಗೂ ಏನ್ ರಸ್ತೆ ಆಗ್ಬೇಕೋ ಆ ರಸ್ತೆನ ರಾಜ್ಯ ಹೆದ್ದಾರಿಯಾಗಿ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆಯನ್ನು ಕೂಡ ನೀಡಿದ್ರಿಂದ ತಾಲೂಕಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಜನರ ಕಲ್ಯಾಣ ಕೂಡ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಏನಾಗಬೇಕೋ ಮೂಲ ಸೌಕರ್ಯಗಳ ಅಭಿವೃದ್ಧಿ ಕೂಡ ನಾವು ಮಾಡ್ಕೊಂತಾ ಬರ್ತಾ ಇದ್ದೀವಿ. ಸಹಕಾರಿ ಇಲಾಖೆಗಳಿಂದ ಕಟ್ಟ ಕಡೆಯ ಪ್ರಜೆನೂ ಕೂಡ ನಾವು ತಲುಪ್ತಾ ಇದ್ದೀವಿ. ಇವತ್ತು ಕೃಷಿ ಸಾಲ ಸುಮಾರು ಒಂದು 5.5 ಕೋಟಿ ರೂಪಾಯಿ 8 ಕೋಟಿ ರೂಪಾಯಿ ಕೃಷಿ ಸಾಲನೂ ಕೂಡ ವಿತರಣೆ ಮಾಡುವಂತ ಕಾರ್ಯಕ್ರಮಗಳನ್ನ ಇವತ್ತು ನಾವು ಮಾಡ್ತೀವಿ. ತಾವೆಲ್ಲ ಫಲಾನುಭವಿಗಳು ಬಂದಿರ, ಇಲ್ಲೇ ಎಲ್ಲರಿಗೂ ಕೂಡ ಸಾಲ ವಿತರಣಾ ಕಾರ್ಯಕ್ರಮ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮನ್ನ ಈ ಕಾರ್ಯಕ್ರಮಕ್ಕೆ ಕರ್ಮಾಡ್ಕೊಂಡು ತಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತವ್ರಿಗೆ ಧನ್ಯವಾದಗಳು ಹೇಳಿ ಮಾತುಗಳಿಗೆ ವಿರಾಮನ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.